ನಮಸ್ತೆ ಸ್ನೇಹಿತರೆ, PeepalTVಗೆ ಸ್ವಾಗತ. ನಾನು MURALI MALURU. ಸ್ನೇಹಿತರೆ, ನಾವು ನಾರ್ಮಲ್ ಆಗಿ ಯಾರ್ದಾದ್ರೂ ಕಾಲು ಎಳೆಯುವಾಗ ಒಂದು ಮಾತನ್ನು ಆಡ್ತಾ ಇರ್ತೀವಿ, ಕ್ಯಾರೆಮಿಯಾ ಬಿರಿಯಾನಿ ಕಾಯ ಅಂತ. ಬಟ್ ಇದನ್ನು ಯಾರಿಗೆ ಹೇಳಿದ್ರೆ ಪರ್ಫೆಕ್ಟಾಗಿ ಇರುತ್ತೆ ಅಂತ ನೋಡೋದಾದರೆ ಮೊದಲಿಗೆ ಈ BJPಯವರಿಗೆ, ಸಂಘ ಪರಿವಾರದವ್ರಿಗೆ ಹೇಳಬೇಕು. ಅಬ್ಬಬ್ಬಬ್ಬ, ಏನು ಪ್ರೀತಿ, ಏನು ಲವ್ವು! ಕದ್ದು ಮುಚ್ಚಿ ತಿನ್ನೋರ್ಗಂತೂ ಈ ಒಂದು ರಂಜಾನ್ ತಿಂಗಳು ಬಂತಂದರೆ ಸಾಕು, ಡೈರೆಕ್ಟಾಗಿ ಸಾಬ್ರ ಬೀದಿ ಸುತ್ತಕೊಂಡು ಒಂದು ಸ್ವೀಟ್ ಬೀಡ ಹಾಕ್ಕೊಂಡು ಬರ್ತಾ ಇರ್ತಾರೆ. ಒಂದು ಸ್ವೀಟ್ ಬೀಡ ಹಾಕ್ಕೊಂಡು ಆ ದಾರಿಲಿ ಏನು ಸಾಬ್ರ ಬೀದಿಯಲ್ಲಿ ಏನಾದರೂ ಓಡಾಡ್ತಾ ಇದ್ದಾನೆ ಅಂದರೆ ಕನ್ಫರ್ಮ್ ನಾಲಿಗೆ ಮೇಲೆ ಮಾಂಸದ ತುಂಡು ರೈಟಿಂದ ಲೆಫ್ಟ್ಗೆ, ಲೆಫ್ಟಿಂದ ರೈಟ್ಗೆ ಡ್ಯಾನ್ಸ್ ಮಾಡಿದೆ ಅಂತಲೇ ಅರ್ಥ. ಒಂದು ಕಡೆ BJP leaders ಇಫ್ತಿಯಾರ್ ಕೂಟಗಳಲ್ಲಿ ಫುಲ್ ಜಾಲಿ ಜಾಲಿ, ಬಟ್ ಭಕ್ತರ ಪ್ಲೇಟ್ ಮಾತ್ರ ಫುಲ್ ಖಾಲಿ ಖಾಲಿ. ಈ ಇಫ್ತಾರ್ ಎಂಜಾಯ್ ಮಾಡಿ ಬೀಡ ಹಾಕೊಂಡು ಬಂದಂಥ ಜನಗಳು ಈ ಹಿಂದೆ ಯಾರ್ಯಾರು ಇದ್ದಾರೆ, ಮತ್ತೆ ಇದೇ ಜನ ಸಾಬ್ರನ್ನ ಹೇಗೆಲ್ಲ ಬೈಕೊಂಡು ಓಡಾಡಿದ್ರು ಅನ್ನೋದ್ರ ಬಗ್ಗೆ ಒಂದು ರೌಂಡ್ ಹೊಡ್ಕೊಂಡು ಬರೋಣ.
अभी मजा आएगा ना भिड़ो।
ವಿಡಿಯೋವನ್ನು ದಯವಿಟ್ಟು ಸ್ಕಿಪ್ ಮಾಡದೆ ನೋಡಿ ಅಂತ ಕೇಳ್ಕೊಳ್ತೀವಿ. ಹಾಗೆ ಇನ್ನೂ ನಮ್ಮ ಚಾನಲನ್ನು ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಸ್ನೇಹಿತರೆ, ಈ ಹಿಂದೂ ಮುಸ್ಲಿಂ ಗಲಾಟೆಗಳು, ಗಲಭೆಗಳು ಮತ್ತು ಧರ್ಮದ ರಾಜಕೀಯಗಳನ್ನು ಪ್ರತಿದಿನ ನಾವು ನೋಡ್ತಾ ಬಂದಿದ್ದೀವಿ. ಎಲೆಕ್ಷನ್ ಟೈಮಲ್ಲಂತೂ ಇದ್ರ ಬಗ್ಗೆ ಹೇಳೋದೇ ಬೇಡ. ಆ ಲೆವೆಲ್ಗೆ ಧರ್ಮಗಳನ್ನು ಬೀದಿಗಿಟ್ಟು ಮುಂದೆ ಇಟ್ಕೊಂಡು ಎಲೆಕ್ಷನ್ಗೆ ನಿಂತ್ಕೊಳ್ತಾರೆ. ಓಪನ್ ಸ್ಟೇಜಲ್ಲಿ ಇವರು ಮಾತಾಡೋ ಮಾತೇ ಬೇರೆ, ಬಟ್ ಒಳಗೊಳಗಡೆ ಇವರು ಮಾಡುವಂಥ ಕೆಲಸಗಳೇ ಬೇರೆ. ಈ ಕತ್ಲೊತ್ತಲ್ಲಿ ಮಾಡುವಂತಹ ಇವರು ವ್ಯವಹಾರಗಳೇನಿದಾವೆ ಮತ್ತು ಇಫ್ತಿಯಾರ್ ಟೈಮಲ್ಲಿ ಇವೆಲ್ಲವೂ ಸಹ ಆಚೆ ಬಂದ್ಬಿಡುತ್ತೆ. ಪಾಪ ಈ ಬಿರಿಯಾನಿ ಮೇಲೆ ಪ್ರೀತಿ, ಪಕ್ಷದ ಮೇಲೆ ನಿಷ್ಠೆ, ಜೊತೆಗೆ ಭಕ್ತರನ್ನು ಈಗಾಗಲೇ ಬೇರೆ ಯಾಮಾರಿಸಿರ್ತಾರೆ. ಇದನ್ನೆಲ್ಲ ಹೊಡೆದು ಬಿರಿಯಾನಿ ತಿನ್ನೋದು ಹೇಗೆ, ಅದಕ್ಕೆ ಅಂತಲೇ ಈ ಇಫ್ತಿಯಾರ್ ಕೂಟಕ್ಕೆ ಬಂದು ಹಿಂದೂ ಮುಸ್ಲಿಂ ಬಾಯ್ ಬಾಯ್ ಅಂತ ಬಾಯಿ ಬಡ್ಕೊಂಡು ಎಲ್ಲರನ್ನು ತಬ್ಕೊಂಡು ನಲ್ಲಿ ಮೂಳೆಯನ್ನು ಚೀಪಿ ಹೋಗೋದು ಬೇರೆ ಯಾರೂ ಅಲ್ಲ, ಇದೇ BJPಯ ಲೀಡರ್ಸ್.
छूत का मीठा पानी राजा लंड से अपने झाड़ दिया। तेरा लंड है उड़न खटोला मेरे छूत में उड़ता जाए रे।
ಇತ್ತೀಚೆಗೆ ನೀವು ಗಮನಿಸಿರಬೇಕು, ಯೂನಿಯನ್ ಮಿನಿಸ್ಟರ್ ಆದಂತಹ ಕಿರಣ್ ರಿಜಿಜು ಅವರು ಕರ್ನಾಟಕದಲ್ಲಿ ಮುಸ್ಲಿಮರಿಗೆ ಅಂತ ಕಾಂಟ್ರಾಕ್ಟ್ ಬೇಸಿಸಲ್ಲಿ ಏನು ಆ ಒಂದು ಕೆಲಸದಲ್ಲಿ 4% ಮೀಸಲಾತಿಯನ್ನು ಕೊಟ್ಟಿದ್ದನ್ನು ಪಾರ್ಲಿಮೆಂಟಲ್ಲಿ ಈತ ಮಾತನಾಡಿದ್ದ, ಇದು ಡಿವೈಡ್ ಅಂಡ್ ರೂಲ್ ಕೆಲಸ, ಇದನ್ನು ಖಂಡಿತ ನಾವು ಒಪ್ಪೋ ಹಾಗೆ ಇಲ್ಲ, ಒಪ್ಪೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಮಾತನಾಡಿದ್ದ. ಮಜಾ ಏನಪ್ಪ ಅಂದರೆ ಇದೇ ಕಿರಣ್ ರಿಜಿಜು ಮತ್ತು ನಮ್ಮ ನ್ಯೂ ಡೆಲ್ಲಿ CM ರೇಖಾ ಗುಪ್ತಾ ಅವರೆಲ್ಲರೂ ಸೇರಿ ಗುಪ್ತ ಗುಪ್ತವಾಗಿ ಮೂಳೆ ಅಗಿಯೋಕೆ ಅಂತ ಇಫ್ತಿಯಾರ್ ಕೂಟವನ್ನು ಮಾಡಿದರು. ಈ ಹಿಂದೆ ಇವಮ್ಮ CM ಆಗೋಕ್ಕಿಂತ ಮುಂಚೆ JNU ಬಗ್ಗೆ, ಹಿಂದೂ ಮುಸ್ಲಿಂ ಬಗ್ಗೆ ಸಿಕ್ಕಾಪಟ್ಟೆ ಮಾತನಾಡಿತ್ತು. ಮತ್ತು ಬಿರಿಯಾನಿ ಸ್ಮೆಲ್ ನೋಡಿದ ಮೇಲೆ ಇವಮ್ಮ ದೆಹಲಿ ಹಿಂದೂ ಮುಸ್ಲಿಂ ಸಾಮರಸ್ಯದಿಂದ ಮುಂದೆ ಹೋಗಬೇಕಿದೆ ಅನ್ನುವಂಥ ಮಾತನ್ನು ಅಂದುಬಿಡೋದ.
देखिए, रमज़ान में राम और दिवाली में अली और सौहार्द की गली दिल्ली चली।
ಪಾಪ ಈ ಮಾತು ಕೇಳಿಸ್ಕೊಂಡಂತಹ ಭಕ್ತರು ಯಾವ ಗಟರ್ ಗ್ಯಾಸಲ್ಲಿ ಬಿದ್ದಿದ್ದಾರೋ ಗೊತ್ತಾಗ್ತಿಲ್ಲ.
Come on, back to work.
ಇದೇ ಇಫ್ತಿಯಾರ್ಗೆ ಡೆಲ್ಲಿ MP Parvesh Verma ಅವರು ಕೂಡ ಹೋಗಿದ್ದ. ಆತನ ಫೋಟೋ ಕೂಡ ಈಗ ಎಲ್ಲ ಕಡೆ ವೈರಲ್ ಆಗ್ತಾ ಇದೆ. ಇದೇ ಪರ್ವೇಶ್ ವರ್ಮಾ ಈ ಹಿಂದೆ 2022ರಲ್ಲಿ ಬಾಯ್ಕಾಟ್ ಮುಸ್ಲಿಂ ಅಂತ ಸ್ಟೇಜ್ ಹತ್ತಿ ಮಾತನಾಡಿದ್ದ.
इनकी तबीयत ठीक करनी है तो एक ही इलाज है, वो है संपूर्ण बहिष्कार। आप इस बात से सहमत हो?
ಮುಸ್ಲಿಮರನ್ನ ಬಾಯ್ಕಾಟ್ ಮಾಡಿದವನಿಗೆ ಸಾಬ್ರಾ ಬಿರಿಯಾನಿ ಸ್ಮೆಲ್ ಮೇಲೆ ಸಖತ್ ಲವ್ ಆದಂಗೆ ಕಾಣ್ತಿದೆ, ಅದಕ್ಕೆ ಹೋಗ್ಬಿಟ್ಟು ಬಂದವ್ರೆ. ಇನ್ನು ಡೆಲ್ಲಿ CM madam ಅವ್ರ ಬಗ್ಗೆ ಆಗಲೇ ಮಾತನಾಡಿದ್ವಿ. ಈ ಒಂದು ಇಫ್ತಾರ್ ಕೂಟವನ್ನು ಆಯೋಜನೆ ಮಾಡಿದ್ದೇ ಅವಮ್ಮ. ಸೊ ಈ ಹಿಂದೆ ಮಾತನಾಡಿದಂಥ ಎಲ್ಲ ಟ್ವೀಟ್ಗಳನ್ನು ಅವರು ಡಿಲೀಟ್ ಮಾಡಿ ಈಗ ಸರ್ವೇ ಜನ ಸುಖಿನೋ ಭವಂತು ಅನ್ನೋ ರೀತಿಯಲ್ಲಿ ಡೈಲಾಗ್ ಹೊಡ್ಕೊಂಡು ಬರ್ತಾ ಇದ್ದಾರೆ. ಇನ್ನು ರಂಜಾನ್ ಇನ್ನೂ ಮುಗ್ದಿಲ್ಲ, ಇನ್ನು ಯಾರ್ಯಾರು ಇಫ್ತಾರ್ ಮಾಡ್ತಾರೋ ಅನ್ನೋದನ್ನ ನಾವಿನ್ನೂ ಕಾದು ನೋಡಬೇಕಾಗಿದೆ. ಬಾಯಿ ಬಿಟ್ಟರೆ ಮುಸ್ಲಿಮರ ಮೇಲೆ ದ್ವೇಷ ಕಾರುವಂಥ ಮಾಜಿ ಹೀರೋಯಿನ್ ಸ್ಮೃತಿ ಇರಾನಿ ಕೂಡ ಈ ಒಂದು ಇಫ್ತಾರಲ್ಲಿ ಓಡಾಡಿರುವಂಥ ಹಿಸ್ಟ್ರಿ ಇದೆ. ಮತ್ತು I guess ಈ ಒಮ್ಮನ್ಗೆ ಬಾಡೂಟದ ಮೇಲೆ, ಮಾಂಸದ ಮೇಲೆ ಅಷ್ಟೇನೂ ದ್ವೇಷ ಇಲ್ಲ ಅಂತ ಅನ್ಕೋತೀನಿ. ಯಾಕಂದರೆ ಈಕೆಯ ಮಗಳೇ ಗೋಮಾಂಸದ ಹೋಟೆಲನ್ನು ಮಾಡ್ಕೊಂಡಿದ್ದಾಳೆ.
What? Bro, what are you talking about, man?
So ಈ ಒಮ್ಮನಿಗೆ ಯಾವಾಗ ಬಾಡ್ ತಿನ್ನಬೇಕು ಅನ್ಸುತ್ತೋ ಆಗೆಲ್ಲ ಈ ಒಮ್ಮ ಗೋವಾ ಕಡೆ ಬಂದು ಹೋಗ್ತಿರ್ಬೋದು.
Oh my God! Wow!
BJP ರಾಷ್ಟ್ರೀಯ ಅಧ್ಯಕ್ಷ ನಡ್ಡಾ ಮುಸ್ಲಿಮರ ಮೇಲೆ ಹೇಗೆಲ್ಲ ಮಾತಾಡಿದ್ದ ಅಂದರೆ 0.5% ಕೂಡ ಮುಸ್ಲಿಮರಿಗೆ ಮೀಸಲಾತಿ ಕೊಡಲ್ಲ ಅಂತ ಮಾತನಾಡಿದ್ದ. ಈ ಮಾತನ್ನ ಹೇಳದಂಥ ಈತನೇ ಮುಸ್ಲಿಮರ ಬಿರಿಯಾನಿಗೆ ಜೊಲ್ಲು ಸುರಿಸಿ ಹೋಗಿದ್ದನ್ನು ಜನ ನೋಡಿದ್ದಾರೆ. ಸುಮ್ಮನೆ ಮುಸ್ಲಿಮರ ಮನೆಯಿಂದ ಡೈಲಿ ಒಂದು ಪ್ಲೇಟ್ ಬಿರಿಯಾನಿ ಕಳಿಸಿ ಅಂದರೆ ಧಾರಾಳವಾಗಿ ಅವರು ಕಳಿಸ್ತಾ ಇದ್ರಪ್ಪ. ಇವರು ಬೈಕೊಂಡು ಬೈಕೊಂಡು ಒಳಗೊಳಗಡೆ ಯಾಕೆ ಜೊಲ್ಲು ಸುರಿಸ್ಬೇಕು ಅಲ್ವಾ? ಇದನ್ನು ಅರ್ಥ ಮಾಡ್ಕೊಳ್ಳದೆ ಇರುವಂಥವ್ರು ಇವರು ಎಲ್ಲ ಕಡೆನೂ ಬೈಕೊಳ್ಳೋದು, ಈ ಕಡೆ ನೋಡಿದ್ರೆ ಬಿರಿಯಾನಿ ತಿನ್ನೋದಕ್ಕೆ ಹೋಗೋದು. ನಿಮಗೆ ಲಾಸ್ಟಲ್ಲಿ ಒಬ್ಬ ಅದ್ಭುತ ತಾರೆಯನ್ನು ತೋರಿಸ್ತೀನಿ.
ತೋರಿಸ್ತೀನಿ ತೋರಿಸ್ತೀನಿ.
ಈಗ ನಮ್ಮ ಸನಾತನಿ ಹಿಂದೂ ಬಗ್ಗೆ ಒಂದು ರೌಂಡ್ ಮಾತಾಡ್ಬೇಡ ಬನ್ನಿ. ಯಾರು ಅಂತ ಕನ್ಫ್ಯೂಸ್ ಆಗಬೇಡಿ, ನಮ್ಮ ಪಕ್ಕದ ಪವರ್ ಸ್ಟಾರ್ ಪವನ್ ಕಲ್ಯಾಣ್ ಅವರು.
An unapologetic Sanatani Hindu.
Sanatani Hindu.
I'm an unapologetic Sanatani Hindu.
ಇಡೀ ಆಂಧ್ರ ತೆಲಂಗಾಣ ಅತಿ ಹೆಚ್ಚು ನಗಾಡ್ಕೊಂಡಿರುವಂತಹ ವಿಡಿಯೋ ಇದು. ಬೇಕಿತ್ತ ಪವನ್ ಕಲ್ಯಾಣ್ಗೆ? ಇದೇ ಸನಾತನಿ ಹಿಂದೂ ಪವನ್ ಕಲ್ಯಾಣ್ ಇಫ್ತಾರ್ ಕೂಟಕ್ಕೆ ಹೋಗಿದ್ದಂಥ ವಿಡಿಯೋ ಈಗ ಎಲ್ಲ ಕಡೆ ವೈರಲ್ ಆಗ್ತಾ ಇದೆ. ಇದಷ್ಟೇ ಅಲ್ಲ, ಈ ಹಿಂದೆ ಬೀಫ್ ಬಗ್ಗೆ ಕೂಡ ಇದೇ ಸನಾತನಿ ಹಿಂದೂ ಪವನ್ ಕಲ್ಯಾಣ್ ಅವರು ತುಂಬ ಚೆನ್ನಾಗಿ ಮಾತನಾಡಿದ್ದ, ಅದೂ ಕೂಡ ಈಗ ವೈರಲ್ ಆಗ್ತಾ ಬಂದಿದೆ.
నిజంగా మనం ఈ మధ్యన గోమాంసం గురించి లేదంటే బీఫ్ గురించి ఇంత గొడవ జరుగుతూ ఉంటే నాకు అనిపించింది, స్వామి వివేకానంద ఒక మాట చెప్పారు చిన్నప్పుడు ఎప్పుడో మా నాన్న చెప్పిన మాటలు ఇవి, వివేకానంద జీవిత చరిత్రలో ఉంటాయి. అంటే తిండి ఏది తిన్నామని కాదు, నిజంగా మరి తిండి శాకాహారమే తింటే అందరూ గొప్పవాళ్ళు అయిపోతారంటే మరి గుజరాత్లో గోద్రా ఘటన ఎందుకు జరిగింది?
ಇದೇ ಪವನ್ ಕಲ್ಯಾಣ್ ಸ್ಟಾರ್ಟಿಂಗಲ್ಲೇ BJP ಮತ್ತು ಮೋದಿಗೆ ಸಪೋರ್ಟ್ ಮಾಡಿ ಎಲೆಕ್ಷನ್ಗೆ ಓಡಾಡಿದ್ದಂಥ ವ್ಯಕ್ತಿ. ಈತನ ಬಗ್ಗೆ ಒಂದು ಡೀಟೇಲ್ಡ್ ವಿಡಿಯೋ ಇದೆ, ಇಷ್ಟರಲ್ಲೇ PeepalTVಯಲ್ಲಿ ಬರುತ್ತೆ, ತಪ್ಪದೇ ನೋಡಿ. ಮತ್ತು ಇನ್ನು ನಮ್ಮ BJP Rajya Sabha member ಸರಳ ಸುಧಾಮೂರ್ತಿಯವರ ಬಗ್ಗೆ ಇದೇ ಗ್ಯಾಪಲ್ಲಿ ಒಂದು ವಿಡಿಯೋ ನೋಡಿಬಿಡಿ.
I wish everyone very peaceful, happy Ramzan. Let all of us let us enjoy every festival. Thank you.
Simple Sudamma ಅವರು ಕೂಡ ಇಫ್ತಾರಲ್ಲಿ ಒಂದು ಹೆಜ್ಜೆಯನ್ನು ಇಟ್ಟು ಬಂದಿದ್ದಾರೆ. ಪುಣ್ಯಕ್ಕೆ ಇವರಿನ್ನು ಕಾರ್ಪೊರೇಟ್ ಅನ್ನೋ ಒಂದು ಬೌಂಡ್ರಿ ಒಳಗಡೆ ಇದ್ದಾರೆ. ಕಾರ್ಪೊರೇಟ್ ಸ್ಪಿಕ್ಸ್ ಒಳಗಡೆಯಿಂದ ಇವರು ಪಾಲಿಟಿಕ್ಸನ್ನು ಮಾಡ್ತಾ ಬಂದಿರುವಂಥದ್ದು. ಮತ್ತು ಈ ಸಂಘ ಪರಿವಾರದವರು ಯಾರನ್ನು ಬೇಕಾದರೂ ನೀವು ಯಾಕೆ ಇಫ್ತಿಯಾರ್ಗೆ ಹೋದ್ರಿ ಅಂತ ಕೇಳ್ಬೋದು, ಆ ಒಂದು ತಾಕತ್ತು ಇವ್ರಿಗಿದೆ. ಬಟ್ ಮಮ್ಮಿನ ಮಾತ್ರ ನೆವರ್ ಆ ಮಾತನ್ನು ಕೇಳುವಾಗೆ ಇಲ್ಲ, ಆ ಥರ ಕೇಳೋಕ್ಕೆ ಚಾನ್ಸೇ ಇಲ್ಲ. ಯಾಕೆ ಅಂದರೆ ತಮ್ಮ ಬುಡಕ್ಕೆ ಬನ್ ಹಾಕೋರನ್ನು ಯಾವತ್ತಾದರೂ ಪ್ರಶ್ನೆ ಮಾಡ್ತಾರಾ? ಖಂಡಿತ ಇವರು ಅಂತೂ ಪ್ರಶ್ನೆ ಮಾಡೋದೇ ಇಲ್ಲ. ಇನ್ನು ನಮ್ಮ ದೇವೇಂದ್ರ ಫಡ್ನವೀಸ್ ಒಂದು ಮಾತನ್ನು ಹೇಳಿದ್ದ, ಭಾರತದಲ್ಲಿ ಮುಸ್ಲಿಮರೆಲ್ಲ ಔರಂಗಜೇಬನ ವಂಶಸ್ಥರಿದ್ದಾರೆ ಅಂತ. ಇತ್ತೀಚೆಗೆ ಔರಂಗಜೇಬನ ಸ್ಟ್ಯಾಚ್ಯೂದು ಒಂದು ಇಶ್ಯೂ ಆಗಿತ್ತು ಇದೇ ಮಹಾರಾಷ್ಟ್ರದಲ್ಲಿ. ಇದೇ ದೇವೇಂದ್ರ ಫಡ್ನವೀಸ್ ಈ ಹಿಂದೆ ಬಿರಿಯಾನಿ ಸ್ಮೆಲ್ಗೆ ಮನಸೋತು ಇಫ್ತಾರಲ್ಲಿ ಭಾಗವಹಿಸಿದ್ದನ್ನು ಈಗ ಎಲ್ಲರೂ ನೋಡ್ತಿದ್ದಾರೆ. ಈಗ ನೋಡಿದರೆ ತಿಂದು ಮನೆಗೆ ದ್ರೋಹ ಬಗೆಯುವಂಥ ಮಾತನ್ನು ಮಾತಾಡ್ತಿದ್ದಾನೆ. CM ಸೀಟಲ್ಲಿ ಇದ್ದಾಗ ಮುಸ್ಲಿಮರನ್ನ ದ್ವೇಷ ಮಾಡಲೇಬೇಕು ಅಂತ ಈ ಸಂಘ ಪರಿವಾರದವರು ಓದ್ ತೆಗೆಸ್ಕೊಂಡಿರ್ಬೇಕು ಅನಿಸುತ್ತೆ ಈತನ ಕೈಲಿ. ಸೊ ಅದೇ ಕೆಲಸದಲ್ಲಿ ಈಗ ಈತ ಬ್ಯುಸಿಯಾಗಿದ್ದಾನೆ. ತುಂಬ ಇಂಟ್ರೆಸ್ಟಿಂಗ್ ಅಂತಲ್ಲದೆ ಇದ್ದರೂ ಕೂಡ ಎರಡು ಕಣ್ಣನ್ನು ಓರೆಯಾಗಿಟ್ಕೊಂಡು ನೋಡುವಂಥ ವಿಚಾರ ಒಂದಿದೆ. RSSನ ಮುಸ್ಲಿಂ ಮಂಚ್ ಕೂಡ ಈ ಹಿಂದೆ ಇಫ್ತಾರ್ ಕೂಟ ಮಾಡ್ತಿದೆ ಅಂತ ಹೇಳಿತ್ತು. ಮಜಾ ಏನಪ್ಪ ಅಂದರೆ ಈ ಮುಸ್ಲಿಂ ಮಂಚ್ನ ಅಧ್ಯಕ್ಷ ಯಾರಿದ್ದಾರೆ ಆತ ಇಂದ್ರೇಶ್ ಕುಮಾರ್ ಅನ್ನುವಂಥ ಹಿಂದೂ. ಇವರು ಸಂಘಟನೆ ಮಾಡಿರುವಂಥದ್ದು ಮುಸ್ಲಿಂ ಹೆಸರಲ್ಲಿ, ಅಧ್ಯಕ್ಷ ಹಿಂದೂ, ಇದರ ಪೇರೆಂಟ್ ಆರ್ಗನೈಸೇಷನ್ ಬಂದು RSS. ಎಷ್ಟು ಸಖತ್ತಾಗಿದೆ ನೋಡಿ ಈ ಒಂದು ಕ್ರೋನಾಲಜಿ ಅನ್ನುವಂಥದ್ದು.
आप क्रोनोलॉजी समझ लीजिए, आप क्रोनोलॉजी समझ लीजिए, आप क्रोनोलॉजी समझ लीजिए।
ಇದರ ಮಧ್ಯೆ ಒಂದು ಒಳ್ಳೆ ಬೆಳವಣಿಗೆ ನಡೆದಿದೆ. ಏನಪ್ಪಾ ಅಂದರೆ ಬಿಹಾರದ CM Nitish Kumar ಇಫ್ತಾರ್ ಕೂಟವನ್ನು ಆಯೋಜನೆ ಮಾಡಿದರು. ಬಹುತೇಕ ಮುಸ್ಲಿಂ ಸಂಘಟನೆಗಳು ಈ ಒಂದು ಇಫ್ತಾರ್ ಕೂಟವನ್ನು ವಿರೋಧ ಮಾಡಿದ್ದಾವೆ. ನಿಜ ಹೇಳ್ಬೇಕಂದ್ರೆ ಇದೊಂದು best step by Muslim leaders ಅಂತ ಹೇಳ್ಬೋದು.
ವಕ್ಫ್ ಮಸೂದೆಗೆ ಈತ ಯಾರು ನಿತೀಶ್ ಕುಮಾರ್ ಬೆಂಬಲವನ್ನು ನೀಡಿದರು. ಹಾಗಾಗಿ ಅಲ್ಲಿರುವಂತಹ ಮುಸ್ಲಿಮರು ಯಾರು ಇದ್ದಾರೆ, ಸಂಘಟನೆಗಳು ಯಾವ್ದಾವ್ದು ಇದ್ದಾವೆ, ಅವೆಲ್ಲವೂ ಸಹ ನಿತೀಶ್ ಕುಮಾರಿಂದ ಸ್ವಲ್ಪ ಗ್ಯಾಪನ್ನು ತೆಗೆದುಕೊಳ್ತಾ ಇದ್ದಾರೆ. ನಿತೀಶ್ ಕುಮಾರ್ ಒಂಥರ 6 ಕೊಟ್ಟರೆ ಅತ್ತೆ ಕಡೆ, 3 ಕೊಟ್ಟರೆ ಸೊಸೆ ಕಡೆ ಅನ್ನುವಂಥ ವ್ಯಕ್ತಿ ಈತ. ಈತ ಯಾವಾಗ ಯಾವ ಕಡೆ ತಿರುಗ್ತಾನೆ ಅನ್ನೋದೇ ಗೊತ್ತಾಗಲ್ಲ. ಸೊ ಈತನಿಗೆ ನೀನೆಲ್ಲೂ ತಿರುಗಬೇಡ, ನಾವೇ ನಿನ್ನನ್ನು ತಿರುಗಿಸ್ತೀವಿ ಅಂತ ಮುಸ್ಲಿಮರೆಲ್ಲ ಈಗ ಬಾಯ್ಕಾಟ್ ಮಾಡಿ ಈತನನ್ನು ಸೈಡ್ಗಿಡ್ತಾ ಬರ್ತಾ ಇದ್ದಾರೆ. ಯೂನಿಯನ್ ಮಿನಿಸ್ಟರ್ ಆದಂತಹ ಚಿರಾಗ್ ಪಾಸ್ವಾನ್ ಇವ್ರ ಬಗ್ಗೆನೂ ಮಾತನಾಡಬೇಕು. ಇವರು ಕೂಡ ಇಫ್ತಾರ್ ಕೂಟವನ್ನು ಆಯೋಜನೆ ಮಾಡಿದರು. ಈಗ ವೈರಲ್ ಆಗ್ತಿದೆ ಆ ಒಂದು ವಿಡಿಯೋಸ್ ಎಲ್ಲ ಕಡೆ. ಮತ್ತು ಈ ಇಫ್ತಾರ್ಗೆ ಜಮಿಯತ್ ಉಲೇಮಾ ಇ ಹಿಂದ್ ಅನ್ನುವಂಥ ಸಂಘಟನೆ ಬಾಯ್ಕಾಟ್ ಮಾಡಿದ್ದಾರೆ. ಜೊತೆಗೆ ನಿತೀಶ್ ಕುಮಾರ್ ಅವರಾಗಿರ್ಬೋದು, ಚಂದ್ರಬಾಬು ನಾಯ್ಡು ಆಗಿರ್ಬೋದು, ಚಿರಾಗ್ ಪಾಸ್ವಾನ್ ಆಗಿರ್ಬೋದು, ಇವರು ಮಾಡುವಂಥ ಯಾವುದೇ ಕಾರ್ಯಕ್ರಮಗಳು, ಮುಸ್ಲಿಮರ ಹೆಸರಲ್ಲಿ ಮಾಡುವಂತಹ ಯಾವುದೇ ಕಾರ್ಯಕ್ರಮಗಳಿಗೆ ನಾವು ಬರಲ್ಲ ಅಂತ ಹೇಳಿ ಕಡ್ಡಿ ಮುರಿದಂತೆ ಹೇಳಿದ್ದಾರೆ. ಇವರು ವಕ್ಫ್ ಬಿಲ್ ಬಗ್ಗೆ ಮಾತನಾಡಲ್ಲ, ಮುಸ್ಲಿಮರ ಮೇಲೆ ಏನಾದರೂ ದೌರ್ಜನ್ಯ ಆದರೆ ಅದ್ರ ಬಗ್ಗೆ ಮಾತನಾಡಲ್ಲ. ಇವರು ಈ ಮಾತುಗಳನ್ನು ಮಾತನಾಡದೆ ಇರುವಂಥದ್ದೇ ಇವ್ರು ಮಾಡ್ತಿರುವಂಥ ಆರೋಪ. ಕಾಮಿಡಿ ಏನಪ್ಪ ಅಂದರೆ, ಇವರು ಬರಲ್ಲ ಅಂದಿದ್ದಕ್ಕೆ ಚಿರಾಗ್ ಪಾಸ್ವಾನ್ ಅವರು ಇವರು ಬರಲ್ಲ ಅಂದಿದ್ದಕ್ಕಂತಲೇ ಇವರು ಸಾಂಕೇತಿಕವಾಗಿ ಒಂದು ಪ್ರೊಟೆಸ್ಟನ್ನು ಮಾಡಿದ್ದಾರೆ. ಇದೇ ಮುಸ್ಲಿಮರ ವಿರುದ್ಧ ಬಿಲ್ ಪಾಸ್ ಮಾಡುವಾಗ ಇದೇ ಪ್ರೊಟೆಸ್ಟ್ನ ಇವರದೇ ಸರ್ಕಾರದ ಮೇಲೆ, BJP ಸರ್ಕಾರದ ಮೇಲೆ ಏನಾದರೂ ಮಾಡಿದಿದ್ರೆ, NDA ಸರ್ಕಾರದ ಮೇಲೆ ಈ ಗತಿ ಬರ್ತಿತ್ತ ಚಿರಾಗ್ ಪಾಸ್ವಾನ್ ಅವ್ರಿಗೆ? ಈಗ ಒಂದು ರೀತಿ ಕಾಮಿಡಿ ಪೀಸ್ ಥರ ಆಗಿದ್ದಾರೆ. ಇನ್ನು ನೀವು ಇಲ್ಲಿ ತನಕ ನಮ್ಮ ವಿಡಿಯೋನ ನೋಡಿದ್ದೀರಿ, ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಸ್ನೇಹಿತರೆ, ಇನ್ನೊಂದು ವಿಚಾರ ಇಲ್ಲಿ ನಾವು ಹೇಳಲೇಬೇಕು. ಭಕ್ತರು ಯಾವುದೇ ಕಾರಣಕ್ಕೂ ಕೆರೆ ಬಾವಿ ಕಡೆ ಹೋಗಬಾರ್ದು. ಗಟ್ಟಿಯಾಗಿ ನಿಮ್ಮ ಗುಂಡಿಗೆಯನ್ನು ಹಿಡ್ಕೊಂಡು ಈ ಮಾತನ್ನು ಕೇಳಿಸ್ಕೋಬೇಕು. ಒಂದು ಕಡೆ ಅಖಂಡ ಭಾರತ ಅಂತ ಕೂಗಾಡೋ ನಿಮ್ಮ BJP ಮತ್ತು ಸಂಘ ಪರಿವಾರ ಸೌಗತ್ ಇ ಮೋದಿ ಅಂತ ನಿಮ್ಮ ಡ್ಯಾಡಿ ಹೆಸರಲ್ಲಿ ಸಾಬ್ರಿಗೆ ಗಿಫ್ಟನ್ನು ಕೊಡ್ತಿದ್ದಾರೆ. ಪಾಪ ಭಕ್ತರ ಪಾಡು ಏನಾಗಬೇಡ. ಇಲ್ಲಿ ಮಜಾ ಏನಪ್ಪ ಅಂದರೆ 32 ಲಕ್ಷ ಮುಸ್ಲಿಂ ಫ್ಯಾಮಿಲಿಗಳಿದ್ದಾವೆ. ಈ ಮುಸ್ಲಿಂ ಫ್ಯಾಮಿಲಿಗಳಿಗೆ ಇವರು ಗಿಫ್ಟನ್ನು ಕೊಡ್ತಿರುವಂಥದ್ದು. ಈ ಹಂಚೋ ಕೆಲಸ ಏನಿದೆಯಲ್ಲ, ಅದಕ್ಕೋಸ್ಕರ 32,000 ಭಕ್ತರನ್ನು ನೇಮಿಸ್ಕೊಂಡಿದ್ದಾರೆ. ಗಿಫ್ಟ್ ವಿಡಿಯೋ ಇಲ್ಲಿದೆ ನೋಡಿ. ಪಾಪ ಭಕ್ತರು ಹಿಂದೂ ರಾಷ್ಟ್ರ ಬನ ಹಿಂಗೆ ಅಂತ ಓಡಾಡ್ತಿದ್ದವರು ಸಾಬ್ರಿಗೆ ಗಿಫ್ಟ್ ಕೊಟ್ಕೊಂಡು ಓಡಾಡ್ತಾ ಇದ್ದಾರೆ. ನಾಯಿ ಪಾಡು ಅಂದರೆ ನಾಯಿಗೆ ಅವಮಾನ ಮಾಡ್ದಂಗೆ ಆಗುತ್ತೆ ಅನ್ನೋ ಕಾರಣಕ್ಕೆ ಆ ಒಂದು ಮಾತನ್ನು ನಾನು ಆಡ್ತಾ ಇಲ್ಲ ಫ್ರೆಂಡ್ಸ್, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ. ಇನ್ನೊಂದು ವಿಚಾರ ಹೇಳ್ತೀನಿ ಅಂತ ಹೇಳಿದ್ನಲ್ಲ, ಕೇಳಿ ಈಗ. ಅಜಾತ ಶತ್ರು, ಮೋದಿಯ ಗುರು, ಭಕ್ತರ ಪಾಲಿನ ಪರಮಾತ್ಮ, ಪರಮದೈವ ಅಟಲ್ ಬಿಹಾರಿ ವಾಜಪೇಯಿ ಅವರು, ಇವರೂ ಸಹ ಡಿಸೆಂಬರ್ 15, 1999ರಲ್ಲಿ ಡೆಲ್ಲಿಯಲ್ಲಿ ಇಫ್ತಾರ್ ಕೂಟವನ್ನು ಅಟೆಂಡ್ ಮಾಡಿದರು. ಒಂದು ಸಾರಿ ಏನಲ್ಲ ಇವರು ಅಟೆಂಡ್ ಮಾಡಿರುವಂಥದ್ದು, ತುಂಬ ಸಾರಿ ಇವರು ಅಟೆಂಡ್ ಮಾಡಿದ್ದಾರೆ. ಇಲ್ಲೊಂದು ಇಮೇಜ್ ಇದೆ ನೋಡಿ, ಬೋನ್ ಫೈರ್ ಆಗ್ತಿರುವಂಥದ್ದನ್ನು ಇವರು ಯಾವ ರೀತಿ ದಿಟ್ಟಿಸಿ ನೋಡ್ತಾ ಇದ್ದಾರೆ ಅನ್ನುವಂಥದ್ದನ್ನು. ಈ ಬೋನ್ ಫೈರ್ ನೋಡುವಾಗ ಅವ್ರ ಮನಸ್ಸಲ್ಲಿ ಏನಂತ ಅನ್ಸಿರ್ಬೋದು, ದಯವಿಟ್ಟು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thanks for watching. Video ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಸ್ನೇಹಿತರಿಗೂ ಸಹ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.